ಎಲ್ಲ ಡಿ ಎ ಸಿ ತಹಸೀಲ್ದಾರ್ ಇವರ ಆಫೀಸರ್ಸ್ ಮತ್ತೆ ಕಾನೂನು ಬಾಹಿರವಾಗಿ ಈ ರೀತಿಯಾದಂತಹ ಟಿಪ್ಪರ್ ಗಳನ್ನ ಬಳಸಿ ಡಾಚಿಗಳನ್ನು ಬಳಸಿ ಎಲ್ಲ ವಾಹನಗಳು ಸೀಸ್ ಮಾಡಿಸಿ ನೋಡೋಣ ಮಠದ ಕಟ್ಟಡ ನಿಮಗೆ ಕಾಣುತ್ತೆ ಆಳವಾದ ಗುರಿ ಕಾಣೋದಿಲ್ವಾ ನಿಮ್ಗೆ ಬರೀ ಹೇಳಿಕೆ ಕೊಡೋದಕ್ಕೆ ಮಾತ್ರ ನೀವು ಮಂತ್ರಿಗಳಾಗಿದ್ದೀರಾ ಅಥವಾ ಕಾನೂನು ಚಲಾಯಿಸುವುದಕ್ಕಾಗಿದ್ದೀರಾ ಅನ್ನುವಂಥದ್ದು ಸ್ಪಷ್ಟೀಕರಣ ಪಡಿ ಕೆಲವತ್ತು ನೀವೆಲ್ಲ ಕೇಳ್ಬೇಕ್ರಿ ಇನ್ಚಾರ್ಜ್ ಮಿನಿಸ್ಟ್ಗೆ ಪ್ರಶ್ನೆ ಹಾಕ್ಬೇಕು ಯಾಕೆ ನೀವು ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದೀರಿ ಅಂತ ಕೇಳಲ್ಲ ನೀವು ಒಬ್ಬ ಪತ್ರಕರ್ತ ದುರ್ಬಲನಾದ್ರೆ ಆಡಳಿತ ಸಂಪೂರ್ಣ ದುರ್ಬಲ ಆಗುತ್ತೆ ಅಧಿಕಾರಿಗಳು ಜನಪ್ರತಿನಿಧಿಗಳು ತಪ್ಪು ಮಾಡಿದರೆ ಅವರನ್ನ ಎಚ್ಚರಿಸುವಂತ ಕೆಲಸ ಮಾಡುವಂಥದ್ದು ಪತ್ರಿಕಾ ನಮಗ್ ಕ್ವಶನ್ ಮಾಡಿದ ಹಾಗೆ ಇನ್ನಿತರ ಜನರಿಗೆ ಕ್ವಶನ್ ಮಾಡಿದ ಹಾಗೆ ಉಸ್ತುವಾರಿ ಮಿನಿಸ್ಟರ್ ಮಿನಿಸ್ಟರ್ ಏನಿದ್ರಲ್ಲ ಇನ್ಚಾರ್ಜ್ ಮಿನಿಸ್ಟರ್ ಅವ್ರು ಬೆವರ್ ಇಳಿಸ್ಬೇಕು ನೀವು ಈಗಂತೂ ಪತ್ರಿಕಾ ಗೋಷ್ಠಿ ಕರೆಯೋದೇ ಬಿಟ್ಟಿದ್ದಾರೆ ನೀವ್ ಹಾಗೆ ಓದನ್ನ ಧರ್ಮ ಇಲ್ಲಲ್ಲ ಆ ಥರಂತೆ ಏನ್ರಿ ಇದು ಕಂಬುರ್ಗಿ ವ್ಯವಸ್ಥೆ ಬೇರೆ ಜಮೀನಿನಲ್ಲಿ ಮರಳು ಸಾಗಿಸಿದಾರ ಅಂತ ಹೇಳಿ ದೂರ್ ಪಟ್ರೆ ಇಲ್ಲಿಯ ಉಪನಿರ್ದೇಶಕ ಇವರು ಹೋಗಿ ಇಲ್ಲಿಲ್ಲ ಅಲ್ಲಿ